ನಮಸ್ಕಾರ. ಶ್ರೀ ಶಕ್ತಿ ಪವಾಡ ನವದುರ್ಗೆ ಭದ್ರಕಾಳಿ ಅಮ್ಮನವರ ಶಕ್ತಿಪೀಠ ಸ್ಥಳ ಬೆಂಗಳೂರು ಮನೋರಾಯನಪಾಳ್ಯ. ತಾಯಿ ಒಂದು ಪವಾಡ ಸ್ಥಳದಲ್ಲಿ ನೆಲೆಯೂರಿದ್ದಾರೆ. ನವದುರ್ಗೆ ಭದ್ರಕಾಳಿ ಅಮ್ಮನವರು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಪವಾಡಕ್ಕೆ ಸುಮಾರು ಮುನ್ನೂರು ವರ್ಷದ ಇತಿಹಾಸ ಇದೆ. ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿಯ ದಿನದಂದು ಅಮ್ಮನವರಿಗೆ ವಿಶೇಷ ಅಭಿಷೇಕ, ಪೂಜೆ, ಅಲಂಕಾರ, ಆರಾಧನೆಯನ್ನು ನಡೆಯಲಾಗುತ್ತವೆ. ಈ ಶಕ್ತಿ ಪೀಠಕ್ಕೆ ಭಕ್ತಿಯುಳ್ಳ ಮನಸ್ಸಿನಿಂದ ಬರುವವರು ತಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಆಗಲಿ, ಉದಾಹರಣೆಗೆ ಮಾಟ ಮಂತ್ರ, ವಾಮಾಚಾರ, ಗಾಳಿಯ ಸಮಸ್ಯೆ, ಕೆಲಸದ ವಿಚಾರ, ಕುಟುಂಬದಲ್ಲಿ ಕಲಹ, ಆರೋಗ್ಯದಲ್ಲಿ ಏರುಪೇರು, ಈ ರೀತಿ ನಾನಾ ರೀತಿ ಸಮಸ್ಯೆಗಳಿಗೆ ಈ ಸ್ಥಳಕ್ಕೆ ಬನ್ನಿ. ಅಮ್ಮನ ಪಾದಡಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ಅಮ್ಮನ ಮುಂದೆ ಸ್ವತಃ ಒಂದು ನಿಂಬೆ ಹಣ್ಣಿನಲ್ಲಿ ಪ್ರಶ್ನೆ, ಕಾಯಿನಲ್ಲಿ ಪ್ರಶ್ನೆ ಸ್ವತಃ ನೀವೇ ಕೇಳಬಹುದಾಗಿದೆ. ದೃಷ್ಟಿದೋಷಕ್ಕೆ ದೃಷ್ಟಿಕಾಯಿಯನ್ನು ಹೊಡೆಯಲಾಗುತ್ತವೆ. ಅಮ್ಮನ ಹೆಸರಿನಲ್ಲಿರುವ ಒಂದು ತಾಯ್ತವನ್ನು ನೀವು ಧರಿಸಿಕೊಂಡರೆ ನಿಮ್ಮ ನಿಮ್ಮಲ್ಲಿರುವ ಒಂದು ದೃಷ್ಟಿದೋಷ, ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತವೆ. ಹಲವಾರು ಕಡೆ ಹೋಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರದಿದ್ದರೆ ತಾಯಿ ಭದ್ರಕಾಳಿ ಸನ್ನಿಧಾನಕ್ಕೆ ಬಂದು ಪರಿಹರಿಸಿಕೊಳ್ಳಿ.